So let this guy be here on the log. ಇಲ್ಲಿ ಲಾಗ್ ಮೇಲೆ ಇರಲಿ. He's up for interaction. ಇವನು ಕೂಡ ಇಂಟ್ರಾಕ್ಷನ್ ಬರ್ತಾನೆ. ಇಲ್ಲ ಇಲ್ಲ, he's not gonna fall down, he's all safe. ಯಾಕಂದ್ರೆ he grabs on to things. ನಾವು ಅವನ್ನ ಹಿಡ್ಕೊಂಡಿಲ್ಲ ಅಂದ್ರು ಅವ್ನು ನಮ್ಮನ್ನ ಹಿಡ್ಕೊಂತಾನೆ. ಸೊ ಅದೇ ರೀತಿ he's holding on to this particular log. But usually when I bring out this animal, ಪ್ರಾಣಿ ತರಕ್ ಮುಂಚೆ I will have a question to people. So usually ಹಾವುಗಳ ಬಗ್ಗೆ ನಮಗೆ ತುಂಬಾ ಮಿಸ್ಕನ್ಸೆಪ್ಷನ್ ಇರುತ್ತೆ, ಮೂಢನಂಬಿಕೆಗಳಿರುತ್ತೆ, ಹಾವುಗಳ ಬಗ್ಗೆ ಸುಮಾರು ವಿಷಯಗಳು ಅಷ್ಟಾಗಿ ಅರಿವಿರಲ್ಲ. ಸೊ ಆ ಕಾರಣಕ್ಕೆ I have a few set of questions asking people every time.
ಹ್ಮ್
So ನನ್ನ ಮೊದಲನೇ ಪ್ರಶ್ನೆ ಹೆಂಗಿರುತ್ತೆ ಅಂದ್ರೆ, I will start off with what this snake is. This is a red tail boa. ಇದನ್ನ ರೆಡ್ ಟೈಲ್ ಬೋವಾ ಅಂತ ಕರಿತೀವಿ. Coming from the central and South East Asia. ನಮ್ಮ ಭಾರತದ ಮೇಲೆ ಯಾವ ಕಂಟ್ರೀಸ್ ಇದೆಯೋ, ಆನ್ ಟಾಪ್ ಆಫ್ ಭಾರತ ಯಾವ್ಯಾವ ಕಂಟ್ರೀಸ್ ಇದೆಯೋ, all of them come to north of Asia.
ಹ್ಮ್
So ಆ ಜಾಗದಿಂದ ಬರುವಂತಹ ಒಂದು ಪ್ರಾಣಿ ಇದು.
ಹ್ಮ್.
He looks like a Indian rock python. ನಮ್ಮ ಭಾರತದಲ್ಲಿರುವಂತಹ ಹೆಬ್ಬಾವ್ ರೀತಿನ ಕಾಣುತ್ತೆ.
ಹೆಬ್ಬಾವ್.
ಬಟ್ ನಮ್ಮ ಇಂಡಿಯನ್ ಸ್ಪೀಶೀಸ್, ನಮ್ಮ ಭಾರತದಲ್ಲಿರುವಂತಹ ಯಾವುದೇ ಹಾವಾಗ್ಲಿ, ಯಾವ ಪ್ರಾಣಿನಾಗ್ಲಿ, we will not be able to keep them as pets. ಅದನ್ನ pets ರೀತಿ ಇಟ್ಕೊಳ್ಳೋಕ್ಕಾಗಲ್ಲ ಮತ್ತು you will not be able to touch them in the wild also.
ಹ್ಮ್ Hmm
According to Wild Life Protection Act, it is an offence touching them ಅಥವಾ ಮನೇಲಿ ಇಟ್ಕೊಳ್ಳೋವಂಥದ್ದು. ಸೊ ಇದು ನೋಡೋಕೆ ಸಿಮಿಲರ್ ಆಗಿರುತ್ತೆ, ಜನರು ಬಂದಿದ ತಕ್ಷಣ ಹೆಬ್ಬಾವ್ ಅನ್ಕೊಂತಾರೆ, but it will be a different snake. So yes, ಈ ಒಂದು ರೆಡ್ ಟೈಲ್ ಬೋವಾದಲ್ಲಿ he is a non venomous snake, ಅಂದ್ರೆ ವಿಷ ಇಲ್ಲದೆ ಇರುವಂತಹ ಒಂದು ಹಾವು. ಸೊ ನನ್ನ ಮೊದಲನೇ ಪ್ರಶ್ನೆ ಏನಂದ್ರೆ, ವಿಷ ಇರುವಂತಹ ಹಾವುಗಳಿಗೆ ಎಷ್ಟು ಹಲ್ಲಿರುತ್ತೆ?
ಹ್ಮ್ ಹ್ಮ್.
How many teeth? 2. ವಿಷ ಇಲ್ಲದೆ ಇರೋ ಹಾವುಗಳಲ್ಲಿ ಎಷ್ಟು ಹಲ್ಲಿರುತ್ತೆ? So many. So usually I will get a lot of answer saying no teeth, ಅಥವಾ ಎರಡು ಇರುತ್ತೆ, ನಾಲ್ಕು ಇರುತ್ತೆ, ಯೂಶಲಿ ಲೈಕ್ this. But ವಿಷ ಇಲ್ದಿರೋ ಹಾವುಗಳಿಗೆ they will have mouth full of teeth, double row teeth on the top, double row teeth on the bottom.
ಇವಾಗ ಸಡನ್ ನನ್ನ ಎದುರಿಗೆ ಹಾವು ಬಂತು ಅಂದ್ರೆ ಅದು ಕಲ್ಲಿದ್ಯೋ ಅಲ್ಲಿಲ್ಲ ಅಂತ ನನಗೆ ಹೇಗೆ ಗೊತ್ತಾಗುತ್ತೆ?
For sure.
Sudden ಆಗಿ ಬಂತು, ಸಡನ್ ಆಗಿ.
ಅದಕ್ಕೆ the basic rule is, whenever you see a snake, ನೀವು ಯಾವುದೇ ಹಾವನ್ನ ನೋಡಿದ್ರು ಸ್ಟೆಪ್ ಬ್ಯಾಕ್, ಒನ್ ಸ್ಟೆಪ್ ಹಿಂದೆ ತಗೊಳ್ಳಿ. ಇಲ್ಲ ಅಂತಂದ್ರೆ ಸ್ಟ್ಯಾಂಡ್ ರೈಟ್ there, ನಿಂತ್ಕೊಂಡು ಸ್ಟಿಲ್ ಆಗ್ಬಿಡಿ, don't even move. When you see a snake from far, ಒಂದ್ 5 ಅಡಿ ದೂರದಿಂದ ನೋಡಿದ್ರಿ ಅಂದ್ರೆ you are on a safe distance, ನೀವು ಮೂವ್ ಆಗ್ಬಿಡ್ಬೋದು. ತುಂಬಾ ಹತ್ರ ಇದ್ದೀರಾ, 5 ಅಡಿ ಒಳಗಡೆ ಇದೆ ಹಾವು ಅಂತಂದ್ರೆ it is better not to move. ಯಾಕಂದ್ರೆ ನೀವು ಮೂವ್ ಮಾಡಿದ್ರೇನೆ ಹಾವು ಕಚ್ಚೋದು, ಅದು ಬಿಟ್ಟು ಹಾವು ನಿಮ್ ಹಿಂದೆ ಬರಲ್ಲ, ಹಾವಿಗೆ ದ್ವೇಷ ಸಾಧಿಸೋದಿಲ್ಲ, and they will not simply come searching for humans ಕಚ್ಚೋದಕ್ಕೆ. ನಾವು ಅವ್ರ ಸುತ್ತಮುತ್ತ ಅವ್ರ ಟೆರಿಟರಿ ಅಥವಾ ಅವ್ರು ಇರುವಂತಹ ಸೇಫ್ ಜಾಗದಿಂದ ಸ್ಟ್ರೈಕಿಂಗ್ ಝೋನ್ ಹತ್ರ ಹೋದ್ರೆ ನಾವು ಅವಾಗ they will strike. So ಆ ಒಂದು ಕಾರಣಕ್ಕೆ ಹಾವುಗಳು ನಮ್ಮ ಹಿಂದೆ ಬರಲ್ಲ.
ಹಾವನ್ನೆಲ್ಲಾದ್ರೂ ನಾವು ನೋಡಿದ್ರೆ it is better to have a good distance.
hmm
Suppose ಒಂದು 5ರಿಂದ 10 ಅಡಿ ಡಿಸ್ಟೆನ್ಸ್ ಇಟ್ಕೊಂಡ್ರೆ that is far more better.
Hmm
So usually ನಮ್ಮಲ್ಲಿ, ನಮ್ಮ ಭಾರತದಲ್ಲಿ ಸುಮಾರು ಸ್ನೇಕ್ ಬೈಟ್ಗಳಾಗುತ್ತೆ. ಪ್ರತಿ ವರ್ಷ ನಮಗೆ 50,000 ಜನ ಹಾವು ಕಚ್ಚಿರೋದ್ರಿಂದ ಸಾಯ್ತಾ ಇದ್ದಾರೆ. 1 ಲಕ್ಷ ಜನಕ್ಕೆ ಕೈ ಇಲ್ಲ ಕಾಲು ಕಳ್ಕೊಳ್ಳೋದು ಅಥವಾ ಲೈಫ್ ಟೈಮ್ ಇಂಜುರೀಸ್ ಆಗೋದು, ಈ ಥರ ಆಗುತ್ತೆ.
ಹ್ಮ್
ಮೋಸ್ಟ್ ಆಫ್ ದೆಮ್, ಈ 50,000 ಜನ ಸಾಯ್ತಾ ಇರೋದು ಏನಕ್ಕೆ ಅಂತಂದ್ರೆ, ಅಕಾರ್ಡಿಂಗ್ ಟು the research ಮತ್ತು ಆಲ್ the statistics consider ಮಾಡಿದ್ರೆ, most of them are dying out of fear, ಭಯದಿಂದ.
ಹ್ಮ್ ಹ್ಮ್.
ಹಾವು ಕಚ್ತು ಅಂದಿದ ತಕ್ಷಣ we have a notion that ಸತ್ತೋಗ್ಬಿಡ್ತಾರೆ, ಸರ್ಪದೋಷ ಬರುತ್ತೆ, ಸರ್ಪದೋಷದಿಂದ ಹಾವು ನನಗೆ ಕಚ್ಚಿದೆ ಅನ್ನೋದು ಮೊದಲನೇದು.
ಸರ್ಪದೋಷ.
ಹಾವು ಕಚ್ಚಿದ ಮೇಲೆ ನಾನು ಬದುಕೋದೇ ಇಲ್ಲ ಅನ್ನೋದು ಎರಡನೇದು. ಈ ಎರಡು ಅಫೆಕ್ಟ್ ಆಗಿದಾಗ ಮೈಂಡಿಗೆ ಭಯ ಶುರು ಎತ್ಕೊಳ್ಳುತ್ತೆ. ಭಯ ಆದಾಗ ನಿಮ್ಮ ಬ್ಲಡ್ಡಲ್ಲಿರೋ ಬಾಡಿ ಬೇಗ ಸರ್ಕ್ಯುಲೇಟ್ ಆಗುತ್ತೆ. ಸರ್ಕ್ಯುಲೇಟ್ ಆದಾಗ ನಿಮ್ಮ ಹಾರ್ಟಿಗೆ ಆದಷ್ಟು ಬೇಗ ರೀಚ್ ಆದಾಗ you will end up dying. ಹಾರ್ಟಿಗೆ reach ಆದಾಗಲ್ಲ, when the blood completes one circle, ಒಂದು ಪೂರ್ತಿ ಸರ್ಕಲ್ ಕಂಪ್ಲೀಟ್ ಆದಾಗ ನಿಮಗೆ ವಿಷ ತಾಕಿರುತ್ತೆ ಅಂತ. ಸೊ ಡೈರೆಕ್ಟ್ ಒಂದ್ಸತಿ ಹಾರ್ಟ್ಗೆ ಹೋಗಿದ ತಕ್ಷಣ it's not venomous ಅನ್ನೋ ಥರ. But this particular snakes that in India ನಮಗೆ ಕಚ್ಚೋದು, ಮೇಜರ್ಲಿ ನಮ್ಮ ಕಣ್ಣು ಕಾಣಿಸೋದು ಸ್ಪೆಕ್ಟಕಲ್ ಕೋಬ್ರಾ, ನಾಗರಾವು. ಎರಡನೇದು ಕೊಳಕ್ ಮಂಡಲ, ರಸಲ್ಸ್ ವೈಪರ್. ಮೂರನೇದು ಕಟ್ಟಹಾವು, ಕಾಮನ್ ಕ್ರೇಟ್ ಅಂತ ಕರಿತೀವಿ.
ಹ್ಮ್
ನಾಲ್ಕನೇದು ಗರಗಸ ಮಂಡಲ ಅಂತ, ಸಾಫ್ಟ್ ಸ್ಕೇಲ್ಡ್ ವೈಪರ್. ಈ ನಾಲ್ಕು ಹಾವುಗಳೇ top four snakes contributing for ಈ 50,000 ಜನ snake bite. Most of them ಭಯದಿಂದ ಆದ್ರೆ, ಇನ್ನು ಅರ್ಧಕ್ಕರ್ಧ ಜನ ಮೂಢನಂಬಿಕೆ, ಹಾವುಗಳ ಹತ್ರ ಇದ್ರೆ it will be cause a problem ಅಂತ ಕೆಲವೊಬ್ರು ಹೊಡಿಯೋದು, ಹೊಡಿಯಕ್ ಹೋಗಿ in turn while killing the snake ಅವರು ಕಚ್ಚಿಸ್ಕೊಂಡು ಸಾಯ್ತಾರೆ.
ಹ್ಮ್
ಸೊ ಈ ತರ 50,000 ಜನ ಸುಮಾರು ಮಿಸ್ಕನ್ಸೆಪ್ಷನ್ ಇಂದಾನೆ ಸಾವುಗಳು ಜಾಸ್ತಿ ಆಗ್ತಾ ಇರೋದು. ಬಟ್ ಈ 1 ಲಕ್ಷ ಜನ ಕೈ ಇಲ್ಲ ಕಾಲ್ ಕಳ್ಕೊಂತ ಇದಾರೆ ಅಲ್ವಾ, they are losing their hand and their leg unnecessary ರೀಸನ್ಗೆ. ಮಾಡಬಾರ್ದಿರುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಕೈ ಇಲ್ಲ ಕಾಲ್ ಕಳ್ಕೊಳ್ಳೋ ಅಂತ ಸಿಚುವೇಶನ್ ಬರುತ್ತೆ. ಏನಪ್ಪಾ ಅದು ಅಂತಂದ್ರೆ, what should you do when a snake bites?
ಹ್ಮ್.
ಒಂದು ಹಾವು ಕಚ್ಚಿದ್ರೆ ಏನ್ ಮಾಡಬೇಕು? That was my question to all the people. So ಏನ್ ಮಾಡ್ಬೋದು ಸಂಬಡಿ?
ಜಸ್ಟ್ ಅದ್ ಮೇಲೆ ಹೋಗ್ದಿರಂಗೆ ಟೈ ಮಾಡೋದು.
ಎಸ್, ಸಪೋಸ್ ಇಲ್ಲೆಲ್ಲಾದ್ರೂ ಹಾವು ಕಚ್ಚಿದ್ರೆ ಬ್ಲಡ್ ಸರ್ಕ್ಯುಲೇಟ್ ಆಗದೆ ಇರೋ ರೀತಿ ನಾವು ಇಲ್ಲೆಲ್ಲೋ ಒಂದ್ ಕಡೆ ಟೈ ಮಾಡ್ತೀವಿ.
ಹ್ಮ್. ಟೈ.
We'll tie a tourniquet bandage tightly and tie. A few of them, ಸುಮಾರು ಜನ ನಮಗೆ ಹೇಳ್ತಾರೆ saying we have to wash the wound. ಅಂದ್ರೆ ಕಚ್ಚಿರೋ ಜಾಗನ ಏನಾದ್ರು ಸೋಪ್ ಅಥವಾ ಡೆಟಾಲ್ ಹಾಕಿ, ಟರ್ಮರಿಕೋ ಅರ್ಶಿನದ ಪುಡಿ ಹಾಕಿ ವಾಶ್ ಮಾಡಬೇಕು ಅಂತ ಹೇಳ್ತಾರೆ ಕೆಲವೊಬ್ರು.
ಹ್ಮ್
ಇನ್ ಕೆಲವೊಬ್ರು cut it open and suck it up ಅಥವಾ ಸ್ಕ್ವೀಸ್ ಮಾಡಿ ಅದನ್ನು ಹೊರಗಡೆ ಹಾಕಿ ಅಂತ ಹೇಳ್ತಾರೆ. So usually the first thing, ಯಾವುದೇ ಹಾವು ಕಚ್ಚಿದ್ರು ನಾವು ಮೊದಲನೇ ತಪ್ಪು ಮಾಡ್ತಾ ಇರೋದು ಏನಂದ್ರೆ ಡೂಯಿಂಗ್ ಅ ಫಸ್ಟ್ ಏಡ್.
ಹ್ಮ್ ಹ್ಮ್
ಆ ಜಾಗದಲ್ಲಿ ನಾವು ಫಸ್ಟ್ ಏಡ್ ಮಾಡ್ತಾ ಇರೋದು ನಮ್ಮ ಮೊದಲನೇ ತಪ್ಪು. ಅಲ್ಲೇ 50% ಜೀವ ಹೋಗ್ಬಿಡುತ್ತೆ.
ಹ್ಮ್
ಯಾಕಂದ್ರೆ ಇದು ಎನಿ ಸ್ನೇಕ್ that bites, ಯಾವುದೇ ಹಾವು ಕಚ್ಚಿದ್ರು it is like a ticking bomb, ಒಂದು ಬಾಂಬ್ ಟಿಕ್ ಆಗ್ತಾ ಇರೋ ಥರ. ನೀವು ಎಷ್ಟು ಬೇಗ ರಿಯಾಕ್ಟ್ ಮಾಡಿ ನೀವು ಒಂದು ಹಾಸ್ಪಿಟಲ್ಗೆ ಹೋಗಿ, there are antivenom present in all government hospitals. ನೀವು ಎಷ್ಟು ಬೇಗ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಆಂಟಿವೆನಮ್ ತಗೊಂತೀರೋ, ಪ್ರೈಮರಿ ಹಾಸ್ಪಿಟಲ್ಸ್, ಸುಮಾರು ಪ್ರೈಮರಿ ಹಾಸ್ಪಿಟಲ್ಸ್ ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ ಇದ್ದೇ ಇರುತ್ತೆ ಆಂಟಿವೆನಮ್ ಅನ್ನೋದು.
ನೀವು ಎಷ್ಟು ಬೇಗ ಅಲ್ಲಿ ಹೋಗಿ you will get antivenom, ಅಷ್ಟು ಬೇಗ ನಿಮ್ಮ ಜೀವ ಉಳಿಯುತ್ತೆ. ಇಲ್ಲಾಂದ್ರೆ you are wasting your time. ಈ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ, when you tie a rope, ನಿಮ್ಮ ಕೈ ಪೂರ್ತಿ it will start getting swollen, ಅಂದರೆ ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ it will all the ವಿಷ, ಎಲ್ಲ ವಿಷ ಪೂರ್ತಿ ಇಲ್ಲೇ ಇರುತ್ತೆ. Just like a cup of water, ಒಂದು ಬಕೆಟ್ ಆಫ್ ವಾಟರ್, ಒಂದು ಬಕೆಟಲ್ಲಿ ನೀರಿದೆ, ಒಂದು ಕಪ್ಪಲ್ಲಿ ನೀರಿದೆ, ಎರಡರಲ್ಲೂ ಒಂದೊಂದು ಡ್ರಾಪ್ ಇಂಕ್ ಹಾಕ್ತೀನಿ ನಾನು. ಎಲ್ಲಿ ನಿಮಗೆ ಇಂಕ್ ಜಾಸ್ತಿ ಕಾಣುತ್ತೆ? ಬ್ಲೂ ಕಲರ್ ಇಂಕ್ ಎಲ್ಲಿ ಕಾಣುತ್ತೆ? ಕಪ್ಪಲ್ಲಿ ಕಾಣುತ್ತಾ, ಬಕೆಟಲ್ಲಿ ಕಾಣುತ್ತಾ?
ಕಪಲ್.
ಕಪ್ಪಲ್ಲಿ. That's what is happening here. ನಾನು ಪೂರ್ತಿ ಇಲ್ಲಿ ಟೈ ಮಾಡಿಬಿಟ್ಟೆ ಅಂದರೆ ಕಂಪ್ಲೀಟ್ಲಿ ವಿಷದ ಜೊತೆ ನನ್ನ ರಕ್ತ ಪೂರ್ತಿ ಇಲ್ಲೇ ಇರುತ್ತೆ. It'll start getting swollen up, ಪೂರ್ತಿ ಕೊಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, it'll start decaying. So doctors, ನೀವು ಹಾಸ್ಪಿಟಲ್ಗೆ ಹೋಗಿದ ತಕ್ಷಣ ಡಾಕ್ಟರ್ ನಿಮ್ಮ ಬ್ಯಾಂಡೇಜ್ ತೆಗಿಯಲ್ಲ. If they remove the bandage, ಪೂರ್ತಿ ರಶ್ ಆಗುತ್ತೆ, it go back to your heart. That's why first thing they will do is cut your arm. ನಿಮ್ಮ ಕೈ ಅಥವಾ ಕಾಲು ಇಲ್ಲ ನಿಮ್ಮ ಬೆರಳೇನೋ ಕಟ್ಕೊಂಡಿರ್ತೀರಾ ಅಂದರೆ they will cut down your arm. ಯಾಕಂದರೆ ವಿಷ ಪೂರ್ತಿ ಇಲ್ಲೇ ಇದೆ, ಓಪನ್ ಮಾಡಿದ್ರೆ ರಶ್ ಔಟ್ ಆಗುತ್ತೆ. They will cut your arm, amputate your arm and then give you antivenom medicine. So ಬೇರೆ ಕಡೆ ಕಟ್ಟೋವಾಗ ಎಲ್ಲಾದರೂ ಬೇರೆ ಕಡೆ ಹೋಗಿದ್ರೆ ಅಂತ ಆಂಟಿವೆನಮ್ ಮೆಡಿಸಿನ್ ಕೊಡ್ತಾರೆ. ಸೊ ಹಾವು ಕಚ್ಚಿದ್ದಕ್ಕೆ ಏನಾಯಿತು? ನೀವು ಹಾವು ಕಚ್ಚಿದ್ದಕ್ಕೆ ಒಂದು ತಪ್ಪು ಕೆಲಸ ಮಾಡಿದ್ದಕ್ಕೆ you are losing your hand.
ಕೈ ಕಳ್ಕೊ.
So don't do this technique. ನಾವು ಯೂಶಲಿ ಈ ಟೆಕ್ನಿಕ್ ಎಲ್ಲಿಂದ ಕಲ್ತ್ಕೊಂಡ್ವಿ ಅಂತ ನಾವು ಜನರು ಕೇಳಿದಾಗ, for sure every time they will say ಮೂವೀಸಿಂದ ಕಲ್ತ್ಕೊಂಡ್ವಿ, ಇಲ್ಲ ನಮ್ಮ ಎಲ್ಡರ್ಸ್ ಹೇಳಿ, they will agree to that.
ಹ್ಮ್.
The reason is ನಾವು ಅಲ್ಲಿಂದಾನೇ ಮೋಸ್ಟ್ ಆಫ್ ದೆಮ್ ಇದಕ್ಕೆ ಕಲ್ತ್ಕೊಂಡಿರೋದು. ಸಕ್ ಅಂಡ್ ಸ್ಪಿಟ್ ಮಾಡೋದು, ಕಟ್ಟೋದು.
ಹೌದು.
ಬೇರೆ ಯಾರೋ ಮಾಡ್ತಿರೋದನ್ನ ನಾವು ನೋಡಿರಲ್ಲ, ಮೋಸ್ಟ್ ಆಫ್ the time ನೋಡಿರಲ್ಲ. ಹಾವು ಕಚ್ಚಿರೋರ್ನ ನೋಡಿರೋದೇ ಇಲ್ಲ, ಕಚ್ಚಿಸ್ಕೊಂಡಿರೋರು ನೋಡಿರಲ್ಲ, ಫಸ್ಟ್ ಏಡ್ ಮಾಡ್ತಿರೋದು ನೋಡಿರಲ್ಲ.
ಹ್ಮ್.
ಬಟ್ ಮೂವೀಸಿಂದ ತುಂಬ ಇನ್ಫ್ಲೂಯೆನ್ಸ್ ಆಗಿ we think that we have to tie. So ಸುಮಾರು ದಿನ, I mean, from a lot of years, ಸುಮಾರು organisations they are giving out snake bite mitigation, ಯಾವ ರೀತಿ ಹಾವು ಕಚ್ಚಿದ್ರೆ ಏನು ಮಾಡಬೇಕು ಅಂತ. Best thing to do is ಯಾವುದೇ ರೀತಿ ಫಸ್ಟ್ ಏಡ್ ಮಾಡಬೇಡಿ. Make sure the person is relaxed, ಆರಾಮಾಗಿದ್ದಾರೆ, ತುಂಬ ಬ್ರೀದಿಂಗ್ ಮಾಡ್ತಾ ಇಲ್ಲ ಅಂತ ಅವ್ರನ್ನ ಕರ್ಕೊಂಡು you should somebody ಹತ್ರ ಇರೋರು they should assist them to the nearest government hospital. ಅವ್ರನ್ನ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ.
ಎಷ್ಟು ಟೈಮಿಂಗ್ಸ್ ಅಲ್ಲಿ ಹೋಗಿ ರೀಚ್ ಆಗ್ಬೇಕು ಅಂತ?
ಸೊ ಟೈಮಿಂಗ್ಸ್ ಯೂಶಲಿ ಯಾವುದೇ ಹಾವು ಕಚ್ಚಿದ್ರು ಪೀಪಲ್ will have ಇಷ್ಟು ಟೈಮ್ ಇರುತ್ತೆ, 1 hour, 1 hour 15 minutes, 1.5 hour ಅಂತ ಹೇಳ್ತಾರೆ.
hmm.
ಯೂಶಲಿ ಟೈಮಿಂಗ್ಸ್ ಇಲ್ಲ ಅಂದರೆ ಇಮಿಡಿಯೇಟ್ಲಿ ಸತ್ತೋಗ್ಬಿಡ್ತಾರೆ ಅಂತನೂ ಅಲ್ಲ. ಅಟ್ಲೀಸ್ಟ್ ನಿಮ್ಮ ಬಾಡಿಲಿ ಒಂದ್ಸತಿ ಪೂರ್ತಿ ಬ್ಲಡ್ ಟ್ರಾವೆಲ್ ಆಗೋಷ್ಟು ಮಾತ್ರ ಟೈಮ್ ಇರುತ್ತೆ, ಅಷ್ಟು ಮಾತ್ರ ಹೇಳ್ಬಲ್ಲೆ. The thing is ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ರಿಯಾಕ್ಟ್ ಆಗುತ್ತೆ, ಒಂದೊಂದು ಹಾವು ಒಂದೊಂದು ಥರ ಇರುತ್ತೆ ಕಚ್ಚಿರೋದು, ಮತ್ತೆ ನಾವು ಗಾಬರಿ ಆಗಿದ್ದ ರೀತಿ ಬೇರೆ ಥರ ಇರುತ್ತೆ.
ಹ್ಮ್.
So you will not know how much time you have. As soon as possible, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹಾಸ್ಪಿಟ್ಲ್ಗೆ ಅನ್ನೋದು ಆ ಪದ ಉಪಯೋಗಿಸ್ಬೋದು ಹೊರತು ನೀವು ಒಂದು ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ. ಸೊ ನಿಮ್ಗೆ ಅಕಸ್ಮಾತ್ ಪಾಸ್ಟ್ ಮೆಡಿಕಲ್ ಹಿಸ್ಟ್ರಿ ಇದ್ದರೆ, ಏನೋ ಶುಗರ್ ಅಥವಾ diabetes, any kind of medical history if you have, it might affect ಬೇರೆ ಬೇರೆ ರೀತಿ. So venom is like a protein, ಒಬ್ಬೊಬ್ಬರ ಬಾಡಿ ಒಂದೊಂದು ರೀತಿ ಎಫೆಕ್ಟ್ ಆಗುತ್ತೆ. ಸೊ ಟೈಮಿಂಗ್ಸ್ ಅನ್ನೋದಿಲ್ಲ. ಮತ್ತೆ ಯಾವ ಹಾವು ಕಚ್ಚಿದ್ರು ನೀವು ನೋಡ್ಬೇಕಾಗಿಲ್ಲ, ಇದೇ ಹಾವು ಅದೇ ಹಾವು ಅಂತ ನೋಡೋ ಅವಶ್ಯಕತೆ ಇಲ್ಲ. ಯಾವುದೇ ಹಾವು ಕಚ್ಚಿದ್ರು it is the same antivenom.
ಹ್ಮ್.
ಅದನ್ನ ಪಾಲಿವೇಲೆಂಟ್ ವೆನಮ್ ಅಂತ ಕರೀತಾರೆ, ಪಾಲಿವೆನಮ್ ಅದು. ಸೊ ಎಲ್ಲ ಹಾವು ಕಚ್ಚಿದ್ರು it is the same kind of venom, and within 3 to 7 days people will come back to life. ಅಂದರೆ they will come back to doing their daily activities. Come back to life ಅಂತಂದ್ರೆ they will not going to coma ಅಥವಾ ಯಾವುದೇ ರೀತಿ ಅದೆಲ್ಲ ಏನೂ ಆಗಲ್ಲ. ಬಟ್ ದಿನದ ಆಕ್ಟಿವಿಟಿ ವಾಪಸ್ ನೀವು ನಾರ್ಮಲ್ ಕಂಡೀಷನ್ಗೆ ಬರೋಕ್ಕೆ ಒಂದು ವಾರದಿಂದ ಒಂದು ತಿಂಗಳು ಅಷ್ಟೊತ್ತಿಗೆ you can come back to your normal activities if you take antivenom. So best ಏನು, ರಿಲ್ಯಾಕ್ಸ್ ಮಾಡಿ, ಈ ಥರ ರಿಂಗ್ಸು ಇದನ್ನೆಲ್ಲ ತೆಗೀರಿ. ಯಾರೋ ನಿಮ್ಮನ್ನ ಹತ್ರದಲ್ಲಿರೋರ್ನ ಅವ್ರನ್ನ ಕರ್ಕೊಂಡು go to the nearest government hospital. That is the only best thing you can do to avoid getting killed by a snake. Usually ಈ ಒಂದು ಹಾವು ಕಚ್ಚಿರೋದು ಯೂಶಲಿ ನಾವೆಲ್ಲ ತಿಳ್ಕೊಂತೀವಿ it is a death sentence ಅಂತ, ಹಾವು ಕಚ್ಚಿದ್ರೆ ಸತ್ತೋಗ್ಬಿಡ್ತಾರೆ. What we are trying to say is, ಹಾವು ಕಚ್ಚಿದ್ರೆ people, the end result is not death, ಕೊನೆ ರಿಸಲ್ಟ್ ಸಾವಲ್ಲ. This is a curable accident. ಈ ಆಕ್ಸಿಡೆಂಟ್ನ ಕ್ಯೂರ್ ಮಾಡ್ಬೋದು ಅನ್ನೋದು that's what we are trying to educate people here. So now the snake will come to people and they will be able to interact. So ನಾನು ನಿಮಗೆ ಇವತ್ತು ಇಂಟ್ರಾಕ್ಷನ್ ಕೊಡ್ತೀನಿ. ನೀವು ಜಸ್ಟ್ ಆರಾಮಾಗಿ ನಿಂತೀರಿ, you just stand there. ನೀವು ಅವನ್ನ ಇಟ್ಕೊಳ್ಳೋದು ಬೇಡ, he will try to grab on to you. Okay, I will just place the animal. ನೀವು ರಿಲ್ಯಾಕ್ಸ್ಡ್ ಆಗಿ ಫಸ್ಟ್ ಟಚ್ ಮಾಡಿ, you touch yeah.
Same soft ಇದೆ.
ನಾವು ಒಂದು ಕೈ ಕೊಡಿ, I will place the tail. ಬರೀ ಬಾಲ ಮಾತ್ರ ಇಡ್ತೀನಿ. So how you are feeling the tail, ನೀವು ಬಾಲ ಹೆಂಗೆ ಫೀಲ್ ಮಾಡ್ತಾ ಇದ್ದೀರಾ?
ಅದಕ್ಕೆ ಸ್ವಲ್ಪ ರಫ್ ಇತ್ತು, ಸ್ವಲ್ಪ ಇದು ಸ್ಮೂತ್ ಇದೆ.
ಹಂಗೆ ಹೌದು, ಒಂದು ಸ್ವಲ್ಪ ಸ್ಮೂತ್ ಇದೆ, ಬಟ್ ಇವ್ರಿಗೂ ಅದೇ ರೀತಿ ಸ್ಕೇಲ್ಸ್ ಇದೆ.
ಹಾ ಹೌದು.
ನೋಡೋದಕ್ಕೆ ಶೈನಿಂಗ್ ಕೂಡ ಇದೆ.
ಹಾ, ಶೈನಿಂಗ್.
ನೋಡಿದ್ರೆ ನಾವು ನೀರಾಗಿರುತ್ತೆ ಅಥವಾ ಮುಟ್ಟಿದ್ರೆ ಒದ್ದೆ ಆಗುತ್ತೆ ಅಂತ ಅನ್ಕೊಂತೀವಿ, ಬಟ್ ಇಲ್ಲ, they are really dry.
ಹಾ ಹಾ
No, is it dry?
ಹೌದು ಹೌದು.
Yes. So ನಿಮಗೆ ಬಾಲ ಹೆಂಗೆ ಫೀಲ್ ಆಗುತ್ತೋ ಅದೇ ರೀತಿ ಪೂರ್ತಿ ಬಾಡಿ ಫೀಲ್ ಆಗೋದು. So you don't have to worry.
okay.
ಅವ್ನು ಎಲ್ಲಿ ಹೋಗ್ತಾನೋ ಅಲ್ಲಿ ಮೂವ್ ಆಗಲಿ. ನಾನು ನಿಮ್ಮ ಒನ್ ಶೋಲ್ಡರ್ ಇಲ್ಲಿ ಹಾಕ್ತೀನಿ. ಓಕೆ, this hand, ಈ ಕೈನ ಇಲ್ಲಿ ಇಟ್ಕೊಳ್ಳಿ.
ಅದಿಲ್ಲ ಅಲ್ಲ.
ಈ ಕೈನ ಜಸ್ಟ್ ನನ್ನ ಕೈಯಲ್ಲಿದೆ, ಪ್ಲೇಸ್ it there. ಹಾಂ, ಕೀಪ್ your hand open, ನಿಮ್ಮ ಕೈ ಓಪನ್ ಆಗೇ ಇಟ್ಕೊಳ್ಳಿ ಅಷ್ಟೇ. Let him move, let him move, that's all.
Okay.
So this how the interaction will happen whenever anybody comes.
so ಹಂಗ ಲೈಟ್ ಬಿದ್ದಾಗ ಅದು ವಾಟರಿಗೆ ಕಾಣುತ್ತೆ ಅನ್ಸುತ್ತಲ್ಲ ಟಿವಿಲೆಲ್ಲ.
ಹೌದು, ಬರೀ for the reflection of light ಅಷ್ಟೇ.
ಸೊ ಏನ್ ವಾಟರ್ ಇಲ್ಲ, ಏನು ಡ್ರೈ ಇದೆ ಸ್ಕಿನ್. ಸೊ ಇದು ನೀರಲ್ಲೂ ಇರುತ್ತಾ?
Yes, boas will get into water. ಅವ್ರು ಯೂಶಲಿ ವಾಟರ್ ಹೋಗ್ತಾರೆ, ನೀರು ಒಳಗಡೆನೂ ಕುತ್ಕೊಂತಾರೆ.
ಓಕೆ ಓಕೆ.
ಎಸ್, ಅವನ ಎನ್ಕ್ಲೋಸರ್ ಅಲ್ಲಿ we do have a tub. While putting him back, ಅವ್ನ ವಾಪಸ್ ಆಗುವಾಗ will check out his enclosure.
ಇದು ಫುಡ್ ಎಲ್ಲ?
Ma'am, ಇವ್ನ್ ಯೂಶಲಿ ಫ್ರೋಸನ್ ರ್ಯಾಟ್ಸು, ಅಂದರೆ ಫ್ರೀಸ್ ಆಗಿರೋ ರ್ಯಾಟ್ಸು, ರ್ಯಾಬಿಟ್ಸು ಈ ಥರ ಡಯಟ್ ಕೊಡ್ತೀವಿ.
ಹಾ.
ಅದನ್ನು ಥಾ ಮಾಡಬೇಕು. ಥಾ ಅಂದರೆ ಫ್ರೋಸನ್ ಆಗಿರೋ
ಎಲ್ಲಿ ನೀವ್ ಹೇಗ್ ತಗೊಂಬರ್ತೀರಾ ಅದು ರ್ಯಾಬಿಟ್ಸ್ ಎಲ್ಲ?
ಇಲ್ಲ, ಫಾರ್ the snake ಫೀಡ್ಗೆ ಅಂತಾನೆ they are available frozen ಥರ.
okay ಓಕೆ.
ಪ್ರಾಣಿ ಏನಾದರೂ ಯಾವುದೋ ಕಂಡೀಷನ್ಗೆ ಸತ್ತಿದ್ರೆ like frozen items they will give ಒಂದೊಂದು ಪ್ಯಾಕೆಟ್.
hmm hmm. ಇದಕ್ಕೂ 2 ಡೇಸ್ ಒನ್ಸ್ ಕೊಡ್ತೀರಾ?
ಇವನ್ಗೆ ತುಂಬ ಫ್ರೀಕ್ವೆಂಟ್ ಆಗಿ ಇವ್ನು ಫುಡ್ ತೊಗೊಳಲ್ಲ. ಇವನ್ ಸೈಜ್ಗೆ ತಿಂಗಳಿಗೆ ಒಂದು 3 ಟೈಮ್ಸ್ ತೊಗೊಬೋದು, 3 ಟೈಮ್ಸ್ ಫೀಡ್ ತೊಗೊಬೋದು.
ಹ್ಮ್. ಓಕೆ
ಸೊ ಡೈಜೆಸ್ಟ್ ಆಗೋಕೆ ತುಂಬ ಹೊತ್ತಾಗತ್ತೆ ಇವನಿಗೆ.
ಓಕೆ.
ಸೊ ತಿಂಗಳಲ್ಲಿ 3 ಸತಿ ತಿಂತಾನೆ usually.
ನೀವು ಆಗ್ತಿದಾರ?
But good size of, ಒಳ್ಳೆ ಸೈಜ್ ಮೀಟ್ ಇರಬೇಕು. He should have a good size of prey. ಇನ್ನೊಂದು ಸ್ವಲ್ಪ ಈ ಕೈನ ಇನ್ನೊಂದು ಸ್ವಲ್ಪ ಮುಂದೆ ಇಡು.
ಇಲ್ಲಿ ನೋಡಿ.
ಹಾಂ, ಓಪನ್ ಆಗೇ ಇಟ್ಕೊಳ್ಳಿ ಅಷ್ಟೇ. Super. I keep him ಇದು ಫ್ರೀ ಮಾಡಿ one second.
ಇದು ನಾಲಿಗೆ ತೆಗಿಯೋದು ಏನಕ್ಕೆ? ಇದು Smelling?
Yes, just like smelling all kinds of reptiles and snakes. ಒಂದು ಹೆಜ್ಜೆ ಹಿಂದೆ ಹೋಗಿ, ಅವ್ನು ಲಾಗಿಗೆ ಬರ್ತಾನೆ ಅದಕ್ಕೆ. Yeah, be right there. Yes, ಸ್ಮೆಲ್ಲೇ ಮಾಡ್ತಿರೋದು from his tongue.
So ಸ್ಮೆಲ್ಲಿಂಗ್ಗೆ ಅದ್ ನಾಲಿಗೆ ತೆಗಿತಾ ಇರೋದು. ಸೊ ಇದು ನಾಗರಾವ್ ಅದನ್ನು ಸ್ಮೆಲ್ಲಿಂಗಿಗೆ ಅಂತಾನೆ ನಾಲಿಗೆ ತೆಗಿಯತ್ತೆ.
Yes, all the snakes and reptiles, that is lizards ಮತ್ತೆ ಹಾವುಗಳು, ಅವ್ರ ನಾಲ್ಗೆ ತೆಗೆದು ಈ ರೀತಿ ಚೆಕ್ ಮಾಡ್ತಾ ಇದ್ದಾರೆ ಅಂದ್ರೆ they are smelling. ನಮ್ಮ ಸುತ್ತಮುತ್ತ ಏನಿದೆ, ಇವ್ರು ಹೆಂಗ್ ಸ್ಮೆಲ್ ಮಾಡ್ತೀರಾ ಅಂತ they are just checking out.
ಓಕೆ.
ಯಾವುದೇ ಥರದ ಊಟ ಹುಡ್ಕೊಂಡು ಹೋಗ್ತಿರೋದು, ಏನೋ ಕಚ್ಬೇಕು ಅಂತ ಪ್ಲಾನ್ ಮಾಡ್ತಿರೋದು, ಆ ಥರ ಎಲ್ಲ ಏನು ನಥಿಂಗ್ ಲೈಕ್.
ಸೊ ನನಗೆ ಇನ್ನೂ ಆನ್ಸರ್ ಗೊತ್ತಾಗಿಲ್ಲ, ಅದು ಕಲ್ಲಿದ್ಯೋ ಅಲ್ಲಿಲ್ವೋ ಅಂತ ಹೆಂಗ್ ಗೊತ್ತಾಗತ್ತೆ ಅಂತ.
ಇವನ್ಗೆ ಹಲ್ಲಿದೆಯೋ ಹಲ್ಲಿಲ್ವೋ ಅಂತ you will not be able to know.
ಹಾ.
So ಅದಕ್ಕೆ ಜನರಿಗೆ ಬೇಸಿಕ್ಲಿ ನಾವೇನ್ ಹೇಳ್ತೀವಿ ಅಂದ್ರೆ, ನೀವು ಹಾವನ್ನ ಐಡೆಂಟಿಫೈ ಮಾಡೋದು ಬೇಡ, ವಿಷ ಇದೆಯಾ ವಿಷ ಇಲ್ವಾ.
ಹ್ಮ್.
ನಮಗೆ ಚಿಕ್ಕ ವಯಸ್ಸಲ್ಲಿ ಹೇಳ್ಕೊಟ್ಟಿದ್ರು, ಅದ್ರ ತಲೆ ನೋಡಿದ್ರೆ, if you see the head of the snake triangle ಇದ್ರೆ, ಅದ್ರ ತಲೆ ಟ್ರಯಾಂಗಲ್ ಶೇಪಲ್ಲಿ ಇದ್ರೆ ಆ ಹಾವು ವಿಷಕಾರಿ ಆಗಿರುತ್ತೆ.
ಹಾ. hmm. ನಾ ಓ.
ರೌಂಡ್ ಆಗಿದ್ರೆ ತಲೆ, you just have to be there, ಹಂಗೆ ಹೋಗ್ಲಿ. ತಲೆ ಅಕಸ್ಮಾತ್ ರೌಂಡ್ ಆಗಿದ್ರೆ it is non venomous.
Okay.
ವಿಷ ಇಲ್ದಿರೋ ಹಾವುಗಳು ಅವ್ರ ತಲೆ ರೌಂಡ್ ಆಗಿರುತ್ತೆ, ವಿಷ ಇರೋ ಹಾವುಗಳಿಗೆ ಅವ್ರ ತಲೆ ಟ್ರಯಾಂಗಲ್ ಇರುತ್ತೆ ಅಂತ ಹೇಳಿದ್ದಾರೆ. ಎಕ್ಸಾಕ್ಟ್ಲಿ. ಇವನ್ ನೋಡಿ, ಅವನ ತಲೆ ಟ್ರಯಾಂಗಲ್ ಇದೆ, ಬಟ್ ಅವ್ನ್ ನಾನ್ ವೆನಮಸ್.
ಹ್ಮ್.
ಈ ತರ ನಮ್ಗೆ ಸೋ ಮೆನಿ ಆಫ್ ದಮ್ ಕಟ್ಟುಕತೆಗಳು, ಇಲ್ಲಾಂದ್ರೆ slightly wrong information.
ಕಟ್ಟುಕತೆಗಳು. Hmm.
Even in the tail, ಅವ್ರ ಬಾಲದಿಂದ ನೋಡಿ ನೀವು ಡಿಫ್ರೆನ್ಸ್ ಕಂಡುಹಿಡಿಬೋದು.
ಹಾ.
ಬಟ್ ಅವ್ರ ಸ್ಕೇಲ್ಸ್ ಅಬ್ಸರ್ವ್ ಮಾಡ್ಬೇಕು ನೀವು, ಹೆಂಗ್ ರೀತಿ ಕೌಂಟ್ ಇದೆ, ಸಣ್ಣಕ್ಕಿದ್ಯಾ ಟೈಲು, ದಪ್ಪಗಿದ್ಯಾ ಅಂತ. ಸೊ ಈ ಒಂದು ಕಂಡೀಷನ್ ಎಲ್ಲ ನಾರ್ಮಲ್ ಜನರಿಗೆ ನೋಡೋದಕ್ಕೆ ಆಗಲ್ಲ. ಹಾವನ್ನ ನೋಡಿದ ತಕ್ಷಣ ಬೆಸ್ಟ್ ಅವ್ರು ಏನ್ ಮಾಡೋದು ಅಂದ್ರೆ, don't identify. ಈ ವಿಷ ಇದೆಯಾ ವಿಷ ಇಲ್ವಾ ಅದು ಬೇಡ.
ಹ್ಮ್.
ಹಾವು ಕಚ್ತು ಅಂದಿದ ತಕ್ಷಣ immediately go to the nearest government hospital. That's the best thing.
ಹ್ಮ್. ಹ್ಮ್.
ಅವನ ತಲೆ ಎಲ್ಲೂ ಹುಡ್ಕೊಂಡು ಏನು ಬರ್ತಾ ಇಲ್ಲ, ಫೀಲ್ ಆಗುತ್ತೆ ಇಲ್ಲಿ ಬರ್ತಾನೆ ಹಿಂಗೆ. Okay, don't worry. So yes, ಈ ಒಂದು ಸ್ನೇಕ್ ಹೆಸರು ಬಂದು ಆಫ್ರಿಕನ್ ಬಾಲ್ ಪೈಥನ್ ಅಂತ. ಸೊ ಅವನ ಹೆಸರು ಬಾಲ್ ಪೈಥನ್ ಅಂತ ಏನಕ್ಕೆ ಕರೀತಾರೆ ಅಂದ್ರೆ, ನೀವು ಕೈಯಲ್ಲಿ ಇಟ್ಕೊಂಡಿದ್ರು ಕೂಡ usually they will try to curl up like a ball, ಅಂದ್ರೆ ಒಂದು ಬಾಲ್ ರೀತಿ ಮಡ್ಚ್ಕೊಂತಾರೆ.
ಹ್ಮ್.
ಅವ್ನು ಯೂಶಲಿ ಅವನ ತಲೆನ he hides under his body. ಅವನ ಬಾಡಿ ಕೆಳಗಡೆ ಅವನ ತಲೆ ಬಚ್ಚಿಟ್ಕೊಂಡು like this he will coil up like a ball, ಒಂದು ಬಾಲ್ ರೀತಿ ಆಗ್ತಾನೆ.
ಹ್ಮ್. ಹಾ.
ಅಂಡ್ ಪೈಥನ್ ಸ್ಪೀಶೀಸ್ ಹೆಬ್ಬಾವು ಜಾತಿಗೆ ಸೇರಿರುವಂತಹ ಒಂದು ಹಾವು. ಇವಂದು ಕಲರೇಷನ್ನು ಆಲ್ಬೈನೋ ಕಲರ್ ಅಂತ ಕರೀತಾರೆ.
ಹ್ಮ್.
ಸೊ ಯೂಶಲಿ ಪ್ರಾಣಿಗಳಲ್ಲಿ ಆಲ್ಬೈನೋ ಕಲರೇಷನ್ಸ್ ಅಂತ ಹೇಳಿದ್ರೆ it is their eyes, their body skin, ಅವ್ರದ್ದು ಪೂರ್ತಿ ಸ್ಕಿನ್ನು ಮತ್ತೆ ಅವ್ರ ಸ್ಕೇಲ್ಸು ವೈಟ್ ಆಗಿಬಿಡುತ್ತೆ.
ಹ್ಮ್. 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 ಹ್ಮ್.
ಬಟ್ ಅವ್ರ ಕಣ್ಗಳು ಮಾತ್ರ, only their eyes will be pink or even red in colour. So basically ಯಾವ್ಯಾವ ಪ್ರಾಣಿಗಳಿಗೆ ಈ ರೀತಿ ಕಂಡೀಷನ್ಗಳಾಗುತ್ತೆ ಅಂತಂದ್ರೆ, ಸುಮಾರು ಪ್ರಾಣಿಗಳಿಗೆ they will have this kind of skin conditions. ನಮ್ಮ ಹ್ಯೂಮನ್ಸ್ ಅಲ್ಲಿ ಹೆಂಗೆ ಮೆಲನಿಸ್ಟಿಕ್ ಪ್ಯಾಚ್ ಬರುತ್ತೆ, ಒಂದೊಂದ್ ಕಡೆ ವೈಟ್ ಪ್ಯಾಚಸ್ ತರ ಆಗುತ್ತಲ್ಲ, ಸೊ ಅದೇ ರೀತಿ ಇವ್ರಿಗೆ ಇಡೀ ಬಾಡಿ ಒಂದು ಕಲರೇಷನ್ ಆಗ್ಬಿಡುತ್ತೆ.
ಸೊ ಅವ್ರಿಗೆ ಪಿಗ್ಮೆಂಟೇಷನ್ ಕಮ್ಮಿ ಆದಾಗ it will be an albino colour. ಪೂರ್ತಿ body it will be white and their eyes will be marble pink ಅಥವಾ ರೆಡ್ ಕಲರ್ ಆಗಿರುತ್ತೆ.
ಸೊ ಇನ್ನೊಂದು ಹಾವಿಗೆ ಹಾಲು ಇಷ್ಟ ಅಂತ ಹೇಳ್ತಾರೆ.
He's an albino. ಹೌದು, ಹಾವಿಗೆ ಹಾಲು ಇಷ್ಟ ಅನ್ನೋದು 100% ಮೂಢನಂಬಿಕೆ.
ಓಕೆ.
ಏನಕ್ಕೆ ಸುಮಾರು ಕಡೆ ನಾವು ವಿಡಿಯೋಸ್ ನೋಡಿರ್ತೀವಿ ಹಾವು ಹಾಲು ಕುಡಿತಾ ಇರೋದು.
ಹ್ಮ್
ಆ ಥರ ವಿಡಿಯೋ ಮಾಡೋರು what they will do is, ಹಾವಿಗೆ ಸುಮಾರು ವರ್ಷದಿಂದ, I mean ಸುಮಾರು ದಿನದಿಂದ ಮುಂಚೆ ಹಾವನ್ನ ಹಿಡಿದ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಫುಡ್ ಇರಲ್ಲ, ಒಂದ್ 2 ತಿಂಗಳಿಂದ ಊಟ ಇಲ್ದಿರ ನೀರ್ ಇಲ್ದಿರ ಒಂದು ಚಿಕ್ಕದಾಗಿ ಬುಟ್ಟಿ ಒಳಗಡೆ ಇಟ್ಕೊಂಡು ಹಂಗೇ ಇರ್ತಾರೆ. ಸೊ ಅದ್ರ ಮುಂದೆ ಯಾವುದೇ ತರದ ಲಿಕ್ವಿಡ್ ಏನೇ ಕೊಟ್ರು ಕುಡಿಯೋಕ್ಕೆ it will drink. So ನಮಗೂ ಹೊಟ್ಟೆ ಹಸುಕೊಂಡಿದ್ದು ನಮ್ಮ ಕಣ್ಮುಂದೆ ಒಂದು ಕ್ಲಿಯರ್ ಲಿಕ್ವಿಡ್ ತೊಗೊಂಬಂದು ಕೊಟ್ರೆ ನೀರು ಅಂತ ಅನ್ಕೊಂಡು ಕುಡಿತೀವಿ.
ಹ್ಮ್
It can be acid also.
hmm Hmm
So ಅದೇ ರೀತಿ ಅವ್ರಿಗೆ ನೀರು ಅಂತ ಅನ್ಕೊಂಡು ಹಾಲು ಕುಡಿದ್ಬಿಡ್ತವೆ.
ಹ್ಮ್.
But what will happen is, ನಾವು ಬರೀ ಹಾವು ಹಾಲು ಕುಡಿಯಲ್ಲ ಅಂತಲ್ಲ, ಹಾಲು ಅಕಸ್ಮಾತಾಗಿ ಹಾವು ಕುಡಿದ್ರು they will die off usually.
ಪ್ರಾಕ್ಟೀಸ್ ಯಾವ್ದಾಗುತ್ತೆ? okay, Continue ಕೊಟ್ಲ.
ಇಲ್ಲ, ಒಂದ್ಸತಿ ನಾವು ಹಾವಿಗೆ ಹಾಲು ಕೊಟ್ಟು ಬೈ ಮಿಸ್ಟೇಕ್ ಆಗಿ ಅವರು ಹಸುಕೊಂಡಿದ್ದು ಹಾಲನ್ನ ಕುಡಿದ್ರೆ they will die within the next 2 hours.
ಹ್ಮ್ ಹ್ಮ್
ಯಾಕಂದ್ರೆ ಲ್ಯಾಕ್ಟೋಸ್ ಡೈಜೆಸ್ಟ್ ಮಾಡೋಕ್ಕಾಗಲ್ಲ.
ಹ್ಮ್
ಯಾವ ಪ್ರಾಣಿಗೆ ಹಾಲು ಕೊಡೋಕ್ಕಾಗುತ್ತೋ ಆ ಪ್ರಾಣಿಗಳಿಗೆ ಮಾತ್ರ ಹಾಲು ಕುಡಿಯೋಕ್ಕಾಗುತ್ತೆ.
ಹ್ಮ್
ಹಾವುಗಳು ಹಾಲು ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ, ಹಾಲು ಕೊಡೋಕ್ಕಾಗಲ್ಲ.
ಹ್ಮ್.
ಸೊ ಅವ್ರಿಗೆ ಹಾಲು ಕುಡಿಯೋ ಶಕ್ತಿನೂ ಇರಲ್ಲ. ಸೊ ಇವ್ರಿಗೆ ಲ್ಯಾಕ್ಟೋಸ್ ಎಲ್ಲ ಡೈಜೆಷನ್ ಆಗಲ್ಲ, they will not be able to.
ಮೊಟ್ಟೆನೂ ಹಾಗೆ ಕೊಡ್ತಾರೆ ಅನ್ಸುತ್ತಲ್ಲ?
ಮೊಟ್ಟೆನೂ ಕೊಡ್ತಾರೆ.
ಕೇಳಿ.
ಮೊಟ್ಟೆ ಕೆಲವೊಂದ್ಸತಿ ತಿನ್ನುತ್ತೆ, ಕೆಲವೊಂದ್ಸತಿ ಬಾಯ್ಲ್ಡ್ ಎಲ್ಲ ಕೊಡ್ತಾರೆ, ಅಂಥದ್ದೆಲ್ಲ ತಿನ್ನಲ್ಲ.
ಹಾ ಹಾ ಹಾ.
ಮತ್ತು ಅವ್ರಿಗೆ ಸ್ಮೆಲ್ ಗೊತ್ತಾಗುತ್ತೆ.
ಹ್ಮ್
ನಾವು ಮೊಟ್ಟೆನ ಕೈಯಲ್ಲಿ ಮುಟ್ಟಿರ್ತೀವಿ, they will get to know the smell of human beings.
hmm
ಅದೇ ಮೊಟ್ಟೆ ಕಾಡಲ್ಲಿ ಯಾರು ಮನುಷ್ಯರು ಮುಟ್ದಿರಾ ಬರೀ ಪ್ರಾಣಿಗಳೇ ಮುಟ್ತಾ ಇದಾರೆ ಅಂದ್ರೆ ಅವಾಗ ತಿನ್ನುತ್ತೆ, ಸ್ಮೆಲ್ ಮಾಡುತ್ತಲ್ವ.
ಹ್ಮ್ ಹ್ಮ್
ಮನುಷ್ಯರ ಸ್ಮೆಲ್ ಇದ್ರೆ ಅವಾಯ್ಡ್ ಮಾಡ್ಬಿಡುತ್ತೆ.
ಹ್ಮ್. ಕೈಯಲ್ಲಿ ಕೊಡಲ್ವಾ? ಪಾಯ್ಸನ್ ತೆಗ್ದಿಲ್ಲ ಅಲ್ಲ ಅದು?
ಇಲ್ಲ ಇಲ್ಲ, ಆಲ್ ನಾನ್ ಎಲ್ಲಾನು ವಿಷ ಇಲ್ಲದೆ ಇರೋಂಥದ್ದು.
ಕಚ್ಚಲ್ಲ.
ಮತ್ತೆ ರಾತ್ರಿ ಮಕ್ಕಂಡಾಗೆಲ್ಲ ಅದೇ ಕನಸು ಬಂದು.
ಜಸ್ಟ್ ಒಂದು ಫೋಟೋ.